ಎಳ್ನೀರು ಮಾರೋನೊಬ್ಬ, ನೀವು ಗಿಲ್ಲಿಗೆ 99 ಓಟ್ ಹಾಕಿದ್ರೆ ನಾನು ನಿಮ್ಗೆ ಎಳ್ನೀರು ಫ್ರೀ ಕೊಡ್ತೀನಿ ಅಂತ ಹೇಳ್ತಾನೆ. ಅದು ಅವನ ಅಭಿಮಾನ. ಯಾರೋ ಎಲೆಕ್ಟ್ರಿಷಿಯನ್ಸು ಹಳ್ಳಿ ಹಳ್ಳಿ ಭಾಗಗಳಲ್ಲಿ ನಿಮ್ಮ ಲೈನ್ ಸರಿ ಮಾಡ್ಕೊಡ್ತೀವಿ, ಬೇರೆ ಕೆಲಸ ಮಾಡ್ಕೊಡ್ತೀವಿ, ಆದರೆ ಗಿಲ್ಲಿಗೆ ಹಾಕಿರೋ ಓಟ್ ತೋರಿಸ್ಬಿಡಿ ಸಾಕು ಅಂತ ಕೇಳ್ತಾರೆ. ಆಟೋ ಡ್ರೈವರ್ಗಳು ಊರುಗಳಲ್ಲಿ ಒಂದು 2-3 ಜಿಲ್ಲೆಗಳಲ್ಲಿ ನೋಡಿದೆ, ಬೇರೆ ಬೇರೆ ಕಡೆ ನೋಡಿದೆ, ನಾವು ಫ್ರೀಯಾಗಿ ನಿಮಗೆ ಸರ್ವಿಸ್ ಕೊಡ್ತೀವಿ, ಆದರೆ ಗಿಲ್ಲಿಗೆ ಹಾಕಿರೋ ಓಟ್ ತೋರಿಸ್ಬೇಕು, ನೀವು ಗಿಲ್ಲಿಗೆ ಓಟ್ ಹಾಕಬೇಕು. ಯಾರೋ ಇಲ್ಲೇ ಬಸವೇಶ್ವರ ನಗರದಲ್ಲಿ ಮೊಬೈಲ್ಗೆ ಕವರ್ ಹಾಕ್ತಾರೆ ಅಂಥವನು ಸ್ಕ್ರೀನ್ ಗಾರ್ಡ್ ಹಾಕೋಂಥವ್ರು, ನೀವು ಗಿಲ್ಲಿಗೆ ಓಟ್ ಹಾಕ್ಬಿಟ್ರೆ ಸಾಕು ಅಥವಾ ಇಂಥವ್ರಿಗೆ ಓಟ್ ಹಾಕ್ಬಿಟ್ರೆ ಸಾಕು ಅಂತಾರೆ. ಪ್ಲೇ ಕಾರ್ಡ್ಗಳು ಕಟ್ತಾರೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನಗಳಿಗೆ ಹೋಗ್ತಾರೆ, ಪೂಜೆ ಮಾಡಿಸ್ತಾರೆ, ಸಂಭ್ರಮ ಪಡ್ತಾರೆ, ಓಟ್ಗಳು ಹಾಕ್ತಾರೆ, ಅವ್ರವ್ರ ಮನೆಗಳಲ್ಲಿ ಜಗಳಾಡ್ತಾರೆ, ಅವ್ರವರ ಸ್ಪರ್ಧಿಗಳಿಗೆ ಸಂಬಂಧಪಟ್ಟಂತೆ ಓಟ್ಗಳು ಹಾಕ್ತಾರೆ, ಅವ್ರ ಸ್ನೇಹಿತರುಗಳಿಗೆ ಹೇಳ್ಕೊತಾರೆ, ಏನೆಲ್ಲ ಮಾಡ್ತಾರೆ. ಅಂದ್ರೆ ಒಂದು 100 ದಿನದ ಶೋ ಒಂದು ಅಭಿಮಾನದ ಮಹಾಪೂರವನ್ನು ಹರಿಸುತ್ತೆ ಜನರೆಡೆಗೆ. ಒಬ್ಬೊಬ್ಬ ಸ್ಪರ್ಧಿನ ಅಲ್ಲಿಗೆ ಯಾರ್ಯಾರು ಹೋಗ್ತಾರೋ ಒಳಗಡೆ ಅವ್ರನ್ನೆಲ್ಲ ತಗೊಂಡೋಗುತ್ತೆ. ಯಾವ್ದ್ಯಾವ್ದೋ ಪಾತ್ರಗಳು, ಗುಣ, ಅವನ ಆಕಾರ, ಅವನ ಯಾವುದೋ ಒಂದು ಸಣ್ಣ ಪ್ರತಿಭೆ, ಅವನಿಗೊಂದು ಚಿಕ್ಕ ಪುಟ್ಟ ಪ್ರತಿಭೆ ಇದ್ರೆ ಸಾಕು, ಅದನ್ನ ಒಪ್ಕೊಂಡು ತುಂಬಾ ಅಭಿಮಾನದಿಂದ ಮಾಡ್ತಾರೆ.
ಹಾಯ್, ಹಲೋ, ನಮಸ್ಕಾರ. ಸ್ಪೀಡ್ ನ್ಯೂಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುನಂದ ಅನ್ಸೂಯ. ಯಾರಾದರೂ ಒಬ್ಬರು ಹೆಸರು ಮಾಡ್ತಾ ಇದ್ದಾರೆ ಅಂದರೆ ಅದರ ಒಂದು ಲಾಭವನ್ನು ಪಡೆಯೋದಕ್ಕೆ ಕೆಲವರು ಮುಂದಾಗ್ತಾರೆ. ಅವರ ಒಂದು ಜನಪ್ರಿಯತೆಯಲ್ಲಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಈಗ ಗಿಲ್ಲಿ ವಿಷಯದಲ್ಲಿ ಸಹ ಹೀಗೇನೆ ಆಗ್ತಾ ಇದೆ ಅಂತ ಸುದೀಪ್ ಅವರ ಒಂದು ಆಪ್ತರಾದಂತಹ ಚಕ್ರವರ್ತಿ ಚಂದ್ರಚೂಡ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗಿಲ್ಲಿಗೆ ಒಳ್ಳೇದಾಗ್ಲಿ ಅಂತ ಚಂದ್ರಚೂಡ್ ಅವರು ವಿಶ್ ಕೂಡ ಮಾಡಿದ್ದಾರೆ. ಗಿಲ್ಲಿ ಹೆಸರಲ್ಲಿ ನಡೀತಾ ಇರುವಂತಹ ಏನಿದೆ ಇದು ದೊಂಬರಾಟ ಇದೆಯಲ್ಲ, ಅದನ್ನ ಇದೀಗ ಅವರು ಖಂಡಿಸಿದ್ದಾರೆ. ಇದೇ ಮೊದಲ ಬಾರಿಗೆ ತಮ್ಮದೇ ಒಂದು ಯೂಟ್ಯೂಬ್ ಚಾನೆಲ್ ಪಾಡ್ಕಾಸ್ಟ್ನಲ್ಲಿ ಚಕ್ರವರ್ತಿಯವರು ಮಾತನಾಡಿದ್ದಾರೆ. ಕಾಲಾಪತ್ತರ್ ಸಿನಿಮಾದಲ್ಲಿ ಗಿಲ್ಲಿ ನನ್ನ ಜೊತೆ ಆ್ಯಕ್ಟ್ ಮಾಡಿದ್ದ, ಅವನನ್ನ ಹತ್ತಿರದಿಂದ ನಾನು ನೋಡಿದ್ದೇನೆ. ಅವನು ಬಡವರ ಮಗ, ಯೂಟ್ಯೂಬ್ ಮಾಡಿಕೊಂಡು ವಿವಿಧ ಒಂದು ಶೋ ಮಾಡಿಕೊಂಡು ಇಲ್ಲಿಗೆ ತಲುಪಿದ್ದಾನೆ. ಅಂದರೆ ಬಿಗ್ ಬಾಸ್ವರೆಗೂ ಸಹ ಅವನು ಬಂದಿದ್ದಾನೆ. ಹೊರಗೆ ಅವನ ಹೆಸರಲ್ಲಿ ಒಂದಷ್ಟು ಜನ PR ಮಾಡ್ತಾ ಇದ್ದಾರೆ. ಗಿಲ್ಲಿ ಆ ನಟನ ಪರ, ಈ ನಟನ ವಿರುದ್ಧ, ಗಿಲ್ಲಿ ಆ ಜಾತಿ, ಈ ರೀತಿಯಾಗಿ ಒಂದು ದೊಡ್ಡ ಮಾಫಿಯಾನೇ ನಡೀತಾ ಇದೆ. ಇಲ್ಲಿ ಏನಾಗ್ತಾ ಇದೆ ಅನ್ನೋದು ಗಿಲ್ಲಿಗೆ ಗೊತ್ತಾಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಆಚೆ ಬಂದ ಮೇಲೆ ಇದರಿಂದ ಏನೇನು ಪರಿಣಾಮ ಆಗುತ್ತೆ, ಯಾವ್ಯಾವ ರೀತಿಯಾದಂತಹ ದುಷ್ಪರಿಣಾಮ ಆಗುತ್ತೆ ಅನ್ನೋದು ಎರಡೂ ಸಹ ಗೊತ್ತಾಗುತ್ತೆ ನಿಮಗೆ. ಗಿಲ್ಲಿ ನನಗೂ ಇಷ್ಟ, ಆದರೆ ಅವನ ಹೆಸರಲ್ಲಿ ದೊಂಬರಾಟ ಮಾಡ್ತಾ ಇದ್ದೀರಲ್ಲ, ಅದು ಇಷ್ಟ ಆಗ್ತಾ ಇಲ್ಲ. ಅವನ ಹೆಸರಲ್ಲಿ ಜಾತಿ ಕಿತ್ತಾಟ ಶುರು ಮಾಡ್ಕೊಂಡಿದ್ದೀರಾ, ರಾಜಕೀಯವನ್ನ ಶುರು ಮಾಡ್ಕೊಂಡಿದ್ದೀರಾ, ಈಗ ಅವನ ಹೆಸರಲ್ಲಿ ಸಿನಿಮಾ ಮಾಡ್ತೀನಿ ಅಂತ ಹೊರಟಿದ್ದೀರಾ. ಈಗ ಗಿಲ್ಲಿ ಟ್ರೆಂಡಲ್ಲಿದ್ದಾನೆ, ಆದರೆ ಒಂದು 6 ತಿಂಗಳು ಕಳೀಲಿ, ಅದಾದಮೇಲೆ ಬಿಟ್ಟು ಇವರೆಲ್ಲ ಏನು ಮಾಡ್ತೀರಾ, ನೀವೆಲ್ಲ ಏನು ಮಾಡ್ತೀರಾ ಅನ್ನೋದನ್ನು ನಾವೆಲ್ಲ ನೋಡ್ತೀವಿ. ಆತ ಒಬ್ಬ ಒಂದು ಟ್ಯಾಲೆಂಟ್ ಇರುವಂತಹ ಇಂಟೆಲಿಜೆಂಟ್ ವ್ಯಕ್ತಿ, ಅವನಿಗೆ ಒಳ್ಳೇದಾಗಬೇಕು. ಆದರೆ ಅವನ ಹೆಸರಲ್ಲಿ ನಡೀತಾ ಇರುವಂತಹ ಈ ದೊಂಬರಾಟಕ್ಕೆ ಯಾರೂ ಸಹ ಪ್ರೋತ್ಸಾಹ ಕೊಡಬೇಡಿ. ಇದು ಸಂಪತ್ತಿಗೆ ಸವಾಲ್ ಸಿನಿಮಾ ರೀತಿ ಕಾಣಿಸ್ತಾ ಇದೆ. ಸ್ಪರ್ಧಿಗಳೆಲ್ಲರೂ ಸಹ ಒಂದು ದೊಡ್ಡ ಮನೆಯನ್ನು ಸೇರೋದಕ್ಕೆ ಮುಂಚೆ ಡಿಜಿಟಲ್ ಮೀಡಿಯಾವನ್ನು ಮೇಂಟೈನ್ ಮಾಡಲಿ ಅಂತ ಯಾರಾದರೂ ಒಬ್ಬರನ್ನ ಇಟ್ಟಿರ್ತಾರೆ, ಅವರನ್ನು PR ಅಂತ ಕರೀತಾರೆ. ಸದ್ಯ ಇಬ್ಬರು ಸ್ಪರ್ಧಿಗಳಿಗೆ ವೋಟ್ ಮಾಡುವಂತಹ ವಿಷಯ ಇದೀಗ ಜಾತಿ ರಾಜಕಾರಣಕ್ಕೆ ತಿರುಗಿರೋದಕ್ಕೆ ಚಕ್ರವರ್ತಿ ಚಂದ್ರಚೂಡ್ ಕ್ಯಾಕ್ರಸಿ ಉಗ್ದಿದ್ದಾರೆ ಎಲ್ರಿಗೂ ಸಹ. ಈ ಬಾರಿಯ ಸೀಸನ್ನಲ್ಲಿ PR mafia ನಡೀತಾ ಇದೆ. ಈ ಬೆಳವಣಿಗೆ ಯಾವ ಆಯಾಮದಲ್ಲಿಯೂ ಸಹ ಒಳ್ಳೆಯದಲ್ಲ. ಒಂದು ರಿಯಾಲಿಟಿ ಶೋನ ವಿನ್ನರ್ ಯಾರಾಗಬೇಕು ಅನ್ನೋದರ ಬಗ್ಗೆ ರಾಜಕೀಯ ನಡೀತಾ ಇದೆ. ಅಂದರೆ ಶಾಸಕರು, ರಾಜಕೀಯ ಮುಖಂಡರು ವಿಡಿಯೋ ಮೂಲಕ ಸ್ಪರ್ಧಿಗಳ ಪರವಾಗಿ ಮತಯಾಚನೆಯನ್ನು ಮಾಡ್ತಿರೋದನ್ನು ಸಹ ಇದು ನೋಡ್ತಾ ಇದ್ರೆ ಒಂಥರ ಶಾಕ್ ಆಗ್ತಾ ಇದೆ ಎಲ್ರಿಗೂ ಸಹ. ಬಿಗ್ ಬಾಸ್ ಶೋ ಮಾಜಿ ಸ್ಪರ್ಧಿ Gilli Nata ಹಾಗೆ ಅಶ್ವಿನಿ ಗೌಡ ಅವರ ವೋಟಿಂಗ್ ವಿಷಯ ಇದೀಗ ಗೌಡ ವರ್ಸಸ್ ಕುರುಬ ಅನ್ನುವಂಥ ರೀತಿ ಬಿಂಬಿತ ಆಗ್ತಾ ಇದೆ. ಈ ಸಂಬಂಧ ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋಗಳು ಸಹ ತುಂಬ ವೈರಲ್ ಆಗ್ತಾ ಇದ್ದು, ಜಾತಿಗಳನ್ನು ಇಷ್ಟೊಂದು ಯಾಕೆ ಅಂಟಿಸ್ಕೊಳ್ತಾ ಇದ್ದೀರಾ? ಎಂಟರ್ಟೈನ್ಮೆಂಟ್ ಫೀಲ್ಡ್ಗೆ ಬಂದಿರುವಂತಹ ವ್ಯಕ್ತಿಗೆ ಜಾತಿಯನ್ನು ಅಂಟಿಸಿದ್ರೆ ರಿಯಾಲಿಟಿ ಶೋಗಳು ಎಲ್ಲಿಗೆ ಹೋಗುತ್ತೆ ಹೇಳಿ? ಶೋಗಳನ್ನು ಒಂದು ಎಂಟರ್ಟೈನ್ಮೆಂಟ್ ದೃಷ್ಟಿಯಿಂದ ಮಾತ್ರ ನೋಡಬೇಕು ಅಂತ ಚಂದ್ರಚೂಡ್ ಅವರು ಎಲ್ರಿಗೂ ಸಹ ಸಲಹೆಯನ್ನು ಕೊಟ್ಟಿದ್ದಾರೆ. ಇನ್ನೊಂದು ಶಾಕಿಂಗ್ ನ್ಯೂಸನ್ನು ಚಂದ್ರಚೂಡ್ ಅವರು ಎಲ್ಲರ ಜೊತೆ ಹಂಚ್ಕೊಂಡಿದ್ದಾರೆ. ಏನಪ್ಪ ಅಂದರೆ, ಯಡಿಯೂರಪ್ಪನವರು CM ಆಗಿದ್ದ ಕಾಲ ಅದು. ಅವರ ಒಂದು ಆಪ್ತ ಸಹಾಯಕರು ನನಗೆ ಫೋನ್ ಮಾಡಿ ಬರುವಂತೆ ಹೇಳ್ತಾರೆ. ಬಿಗ್ ಬಾಸ್ ಫಿನಾಲೆಯಲ್ಲಿರುವಂತಹ ಒಬ್ಬ ಸ್ಪರ್ಧಿಯನ್ನು ಗೆಲ್ಲಿಸ್ಬೇಕು, ಏನು ಮಾಡಬೇಕು ಹೇಳಿ? ಅವರಿಗೆ 50 ಲಕ್ಷ ರೂಪಾಯಿ ಮುಖ್ಯ ಅಲ್ಲ ಅಂತ ಹೇಳ್ತಾರೆ. ಅಂದರೆ ಅವ್ರು ಗೆಲ್ಲುವಂತಹ ಹಣ ಇದೆಯಲ್ಲ, 50 ಲಕ್ಷ ರೂಪಾಯಿ ಹಣ, ಅದು ಮುಖ್ಯ ಅಲ್ಲ ಅವ್ರಿಗೆ. ಒಟ್ಟಾರೆ ಗೆಲ್ಲಬೇಕಷ್ಟೇ, ಅಲ್ಲಿ ಆ ಶೋವನ್ನು ಗೆಲ್ಲಬೇಕು. ಇದಕ್ಕೆ ಏನು ಮಾಡಬೇಕು ಅಂತ ಯಡಿಯೂರಪ್ಪ ಅವರ ಒಬ್ಬ ಆಪ್ತ ಸಹಾಯಕ ಯಾರಿರ್ತಾರೆ ಅವರು ಇವರು ಚಂದ್ರಚೂಡ್ ಅವರ ಹತ್ರ ಕೇಳ್ತಾರಂತೆ. ನಾನು ಅದಕ್ಕೆ ವಾಹಿನಿ ಮತ್ತು ಕಾರ್ಯಕ್ರಮ ಆಯೋಜಕರು ಯಾರಿರ್ತಾರಲ್ಲ ಅವರು ಇದನ್ನು ಅವ್ರ ಹತ್ರ ನೀವು ಮಾತಾಡಬೇಕು ಅಂತ ಹೇಳಿದ್ದೆ. ಅಷ್ಟರ ಮಟ್ಟಿಗೆ ಒಂದು ರಿಯಾಲಿಟಿ ಶೋಗಳಲ್ಲಿ ರಾಜಕಾರಣ ನಡೀತಾ ಇದೆ ಅಂದರೆ ಊಹೆ ಮಾಡಿ ಯಾವ ರೀತಿಯಾಗಿ ರಿಯಾಲಿಟಿ ಶೋಗಳು ನಡೀತಾ ಇದ್ದಾವೆ ಅಂತ ಚಕ್ರವರ್ತಿ ಚಂದ್ರಚೂಡ್ ಅವರು ಇದೀಗ ಕಿಡಿಕಾರ್ತಾ ಇದ್ದಾರೆ. ಇನ್ನು ಮುಂದುವರೆದಂತೆ ಅವರು ತುಳು ಭಾಗದವರು ಇರ್ತಾರೆ, ಯಾರಾದರೂ ಇದ್ದರೆ, ತುಳು ಭಾಗದವರು ಅಂದರೆ ಮಂಗಳೂರು ಸೈಡ್ ಅವರು ಯಾರಾದರೂ ಇದ್ದರೆ ಸಂಘಟನೆಗಳು ಮುನ್ನೆಲೆಗೆ ಬರುತ್ತೆ. ಅಂದರೆ ಅಲ್ಲಿರುವಂತಹ ಸಂಘಟನೆಗಳು ಮುಂದೆ ಬಂದು ಕುಳಿತುಕೊಂಡು ವೋಟ್ ಮಾಡಿಸ್ತಾರೆ. ಅಂದರೆ ಜನಗಳು ಮುಂದೆ ಕುತ್ಕೊಂಡು ಬಂದು ಅಲ್ಲಿ ಅವರೇ ವೋಟ್ ಮಾಡಿಸ್ತಾರಂತೆ ಆ ಸೈಡ್ ಅವರು, ತುಳು ಭಾಗದವರು. ಜನರು ಅತಿರೇಕಕ್ಕೆ ಒಳಗಾಗುವಂತಹ ಮುಂಚೆ ಬಿಗ್ ಬಾಸ್ ಶೋ ವಿನ್ನರ್ಗಳು ಏನಾದರೂ ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ. ಕೆಲವರು ಇಲ್ಲಿಂದ ಸಿಕ್ಕಂತಹ ಒಂದು ಜನಪ್ರಿಯತೆಯನ್ನು, ಅಂದರೆ ಈಗ ಆಚೆ ನಡೀತಾ ಇರುವಂತಹ ವೋಟಿಂಗ್ ಪ್ರಕ್ರಿಯೆ ಅಂತೂ ಎಲ್ರಿಗೂ ಸಹ ಬೇಜಾರಾಗ್ಬಿಟ್ಟೆ. ಈ PRಗಳು ಮಾಡ್ತಿರುವಂಥ ಕೆಲಸಕ್ಕೆ ಎಲ್ಲರೂ ಸಹ ಬೇಜಾರು ಮಾಡ್ಕೊಂಡಿದ್ದಾರೆ. ಇನ್ನು ನಮ್ಮ ಒಂದು ಕಂಟೆಸ್ಟೆಂಟ್ಗಳ ವಿಷಯಕ್ಕೆ ಬಂದುಬಿಟ್ರೆ ಅವ್ರು ಏನು ಮಾಡ್ತಾ ಇದ್ದಾರೆ ಹೇಳಿ?
ಕೆಲವೊಬ್ಬರು ಇಲ್ಲಿಂದ ಸಿಕ್ಕಂತಹ ಒಂದು ಜನಪ್ರಿಯತೆಯನ್ನು ಒಂದು ಒಳ್ಳೆಯ ರೀತಿ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ, ಸಮಾಜಕ್ಕೂ ಸಹ ಮಾದರಿಯಾಗ್ತಾ ಇದ್ದಾರೆ. ಹಾಗಂತ ಹೀಗೇನೆ ಇರಬೇಕು ಅಂತ ಸಹ ನಾನು ಹೇಳೋದಿಲ್ಲ. ಅದು ಅವರ ಒಂದು ವೈಯಕ್ತಿಕ ಜೀವನ, ಅಂದರೆ ಅದೊಂದು ಪರ್ಸ್ನಲ್ ಲೈಫ್ ಅವ್ರಿಗಿರುತ್ತೆ, ಅವ್ರಿಗಿಷ್ಟ ಬಂದಂಗೆ ಇರಬಹುದು. ನನ್ನನ್ನು ಸೇರಿಸ್ಕೊಂಡು ಬಿಗ್ ಬಾಸ್ಗೆ ಹೋದವರೆಲ್ಲ, ಅಂದರೆ ಚಂದ್ರಚೂಡ್ ಅವ್ರನ್ನ ಸೇರಿಸ್ಕೊಂಡು ಅವ್ರು ಹೇಳ್ತಾ ಇರೋದು, ನನ್ನನ್ನು ಸೇರಿಸ್ಕೊಂಡು ಸಹ ಬಿಗ್ ಬಾಸ್ಗೆ ಹೋದವರೆಲ್ಲ ಸೈನಿಕರು ಅಲ್ಲ, ದೇಶಕ್ಕೆ ಅನ್ನ ನೀಡುವಂತಹ ರೈತರು ಸಹ ಅಲ್ಲ. ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡ್ನಿಂದ ಸೇರಿದಂತೆ ಒಂದು ವಿವಿಧ ಫೀಲ್ಡ್ಗಳಿಂದ ಬಂದಿರ್ತಾರೆ. ಅಂದರೆ ಎಲ್ಲ ಫೀಲ್ಡ್ಗಳಿಂದ ಸಹ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರ್ತಾರೆ. ಅವರೆಲ್ಲರ ಉದ್ದೇಶ ನೋಡುಗರಿಗೆ ಎಂಟರ್ಟೈನ್ಮೆಂಟನ್ನು ನೀಡೋದು ಮಾತ್ರ ಆಗಿರುತ್ತೆ. ಇನ್ನು ಕಾರ್ಯಕ್ರಮವನ್ನು ನೋಡಿ ನೀವು ನಿಮ್ಮ ಪ್ರೀತಿಯನ್ನು ಮಾತ್ರ ಕೊಡಬೇಕು, ಅಭಿಮಾನವನ್ನು ಮಾತ್ರ ಕೊಡಬೇಕು. ನಿಮ್ಮ ಪ್ರೀತಿ ಅಭಿಮಾನ ತುಂಬ ವಿಶೇಷವಾಗಿರುತ್ತೆ. ಆದರೆ ಅದು ಅತಿರೇಕಕ್ಕೇನಾದರೂ ಹೋಗಿ ಜಾತಿ ಅಂತ ಹೋಗೋ ಮೊದಲು ಅದರಿಂದ ನಿಮ್ಗೇನು ಲಾಭ ಆಗುತ್ತೆ ಅಂತ ಸ್ವಲ್ಪ ಯೋಚನೆ ಮಾಡಿ. ಗಿಲ್ಲಿ ಅಥವಾ ಅಶ್ವಿನಿ ಗೆದ್ದರೆ ಅವರ ಒಂದು ಸಮುದಾಯಕ್ಕೆ ಏನು ಪ್ರಯೋಜನ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ನೀವೆಲ್ಲರೂ ಅರ್ಥ ಮಾಡ್ಕೋಬೇಕಾಗುತ್ತೆ. ಅವ್ರು ಗೆಲ್ಲೋದ್ರಿಂದ ಇವ್ರು ಗೆಲ್ಲೋದ್ರಿಂದ ಯಾರಿಗೂ ಸಹ ಏನೂ ಲಾಭ ಇಲ್ಲ, ಯಾವುದೇ ರೀತಿ ಸಹಾಯ ಕೂಡ ಯಾರಿಗೂ ಏನೂ ಆಗೋದಿಲ್ಲ. ಸುಮ್ಮನೆ ಈ ಫ್ಯಾನ್ ಬೇಸು, ನಾನು ಟ್ಯಾಟೂ ಹಾಕ್ಕೊಂಡೆ, ನಾನು ಅವ್ರಿಗೋಸ್ಕರ ಇವು ಇದು ಮಾಡಿದೆ ಅದು ಮಾಡಿದೆ ಅನ್ನೋದನ್ನು ಬಿಟ್ಟು ನಿಮ್ಗೇನ್ರಿ ಪ್ರಯೋಜನ ಇದೆ ಅವ್ರು ಗೆಲ್ಲೋದ್ರಿಂದ ಅಲ್ವಾ? ಯಾವುದೇ ರೀತಿ ಪ್ರಯೋಜನ ಇಲ್ಲ. ಇದನ್ನು ಫಸ್ಟು ನೀವು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ ಚಕ್ರವರ್ತಿ ಚಂದ್ರಚೂಡ್ ಅವರು ಸಹ ಎಲ್ರಿಗೂ ಸಲಹೆಯನ್ನು ಕೊಟ್ಟಿದ್ದಾರೆ. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ Speed News Kannada. ಸುದ್ದಿ ನಿಮ್ಮದು, ವೇಗ ನಮ್ಮದು.